ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರ ಮೇಲೆ ರಾಜ್ಯಪಾಲರ ರಾಜಭವನವನ್ನು ದುರುಪಯೋಗ ಪಡಿಸಿಕೊಂಡು ಅವರ ಮೇಲೆ ಕೇಸುಗಳನ್ನು ದಾಖಲಿಸಿ, ಪ್ರಾಸಿಕ್ಯೂಷನ್ ಕೇಸ್ ದಾಖಲಿಸಿ ದಾಖಲೆ ಮಾಡಲು ರಾಜ್ಯಪಾಲರ ಮೂಲಕ ಪ್ರಯತ್ನಿಸಿ ಇವರಿಗೆ ನಾಚಿಕೆ ಇಲ್ಲ. ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ತಮ್ಮ ತಾಟಿನಲ್ಲಿ ಹೆಗ್ಗಣ ಬಿದ್ದಿದೆ, ಕಾಂಗ್ರೆಸ್ ತಾಟಿನಲ್ಲಿರುವಂತಹ ನೊಣವನ್ನು ಹುಡುಕಲು ಹೊರಟಿದ್ದಾರೆ. ನಿನ್ನೆ ನರೇಂದ್ರ ಮೋದಿ ಅವರು ಹರಿಯಾಣದಲ್ಲಿ ಮಾತಾಡ್ತಾರೆ, 2 ವರ್ಷದ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯವನ್ನು ಹಾಳು ಮಾಡಿದೆ ಅಂತೇಳಿ. ಏನು ಹಾಳು ಮಾಡಿದೆ ಅಂತ ಹೇಳ್ಬೇಕು ಇವರು. ತಾವು ಇಲೆಕ್ಟ್ರಲ್ ಬಾಂಡ್ ಓಪನ್ ಆಗಿ ಭ್ರಷ್ಟಾಚಾರ ಮಾಡಿದ್ರು, ಅದ್ರ ಬಗ್ಗೆ ಮಾತಾಡಕ್ತಾ ಇರಲಿಲ್ಲ ಅವರು ನರೇಂದ್ರ ಮೋದಿ ಅವರು. ಸಿದ್ದರಾಮಯ್ಯನವ್ರ ಬಗ್ಗೆ ನಾ ಮಾತಾಡ್ಲಿಕ್ಕೆ ಅವ್ರಿಗೆ ನೈತಿಕ ಹಕ್ಕಿಲ್ಲ. ಈಗಾಗಲೇ HD Kumaraswamy ಅವರ ಮೇಲೆ ಆರೋಪ ಇದೆ, ಅವರು ಜಾಮೀನು ಮೇಲಿದ್ದಾರೆ, ಆದ್ರೂ ಅವರನ್ನ ಕೇಂದ್ರ ಸರ್ಕಾರದಲ್ಲಿ ಸಚಿವರನ್ನಾಗಿ ಮಾಡಿದ್ದಾರೆ. ಇದು ನಾಚಿಕೆ ಇದು. ಇದು ಬಿಜೆಪಿ ಅವರು ಮೊದಲು ಸ್ಪಷ್ಟಪಡಿಸ್ಬೇಕು, ಮೊದಲು ಅವ್ರ ರಾಜೀನಾಮೆಯನ್ನು ಕೇಳಬೇಕು. ಹಲವಾರು ಹಗರಣಗಳಲ್ಲಿ ಭಾಗಿಯಾಗಿರುವಂತ ನಿರಾಣಿ ಅವರು ಇರ್ಬೋದು, ಜೊಲ್ಲೆಬಾಯಿ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಈ ರೀತಿ ಹಲವಾರು ಜನ ಬಿಜೆಪಿ ಅವರು ಮುಖಂಡರು ಹಲವಾರು ಜನ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇನೋ ಚೆಕ್ ಮೂಲಕ ಹಣವನ್ನು ತೆಗೆದುಕೊಂಡಿಲ್ಲ ಯಡಿಯೂರಪ್ಪನವರ ಹಾಗೆ. ಇದು ನೆನಪಿಸ್ಬೇಕು ಬಿಜೆಪಿ ಅವರು. ಯಾವುದೇ ಆರೋಪ ಇಲ್ಲ ಸಿದ್ದರಾಮಯ್ಯನವರ ಮೇಲೆ. ಇಲ್ಲ ಸಲ್ಲದ ಆರೋಪ ಮಾಡುವ ಮೂಲಕ ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರುವಂತ ಪ್ರಯತ್ನ ಬಿಜೆಪಿ ಜೆಡಿಎಸ್ ಮಾಡ್ತಾ ಇದೆ. ಅವರು ಯಾವುದೇ ಕಾಲಕ್ಕೂ ಯಶಸ್ವಿ ಆಗೋದಿಲ್ಲ. ಸಿದ್ದರಾಮಯ್ಯನವರು, ನಾವು ಸಿದ್ದರಾಮಯ್ಯನವರಿಗೆ ಮನವಿ ಮಾಡ್ತೀವಿ, ದಯವಿಟ್ಟು ಯಾವುದೇ ಒತ್ತಡಕ್ಕೆ ಮರೆಯದೆ ರಾಜೀನಾಮೆಯನ್ನು ನೀಡಿದ್ದೆ ಆದ್ರೆ ರಾಜ್ಯ ದಿವಾಳಿ ಆಗೋದು ನಿಶ್ಚಿತ ಅನ್ನೋದನ್ನ ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡ್ತೀವಿ, ನೀವು ಮುಂದುವರಿಯಿರಿ. ನಿಮ್ ಜೊತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿದ್ದಾರೆ, ಎಲ್ಲ ರಾಜ್ಯದ ಮಂತ್ರಿಗಳಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ, ಎಲ್ಲ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿದ್ದಾರೆ ಮತ್ತು ಅಪಾರ ಜನಬೆಂಬಲ ನಿಮ್ಮ ಜೊತೆ ಇದೆ. ಅದಕ್ಕೆ ತಾವು ದಯವಿಟ್ಟು ಯಾವುದಕ್ಕೂ ಹಿಂಜರಿಯದೆ ನೀವು ಮುನ್ನ.